ಹೌದು ಗೈಸ್, ಈ ವಾರ ಡಬಲ್ ಎಲಿಮಿನೇಷನ್, ಇದು ಒಂದು ಫೇಕ್ ಎಲಿಮಿನೇಷನ್ ಅಂತಲೇ ಹೇಳ್ಬೋದು. ಹೌದು ಗೈಸ್, ರಕ್ಷಿತಾ ಮತ್ತು ಧ್ರುವಂತ್ ಏನಿದ್ದಾರೆ ಇಬ್ಬರೂ ಕೂಡ ಮನೆಯಿಂದ ಹೊರಗಡೆ ಕರ್ಕೊಂಡಿದ್ದಾರೆ. ಬಟ್ ಅವರು ಮನೆಯಿಂದ ಕಂಪ್ಲೀಟಾಗಿ ಹೊರಗಡೆ ಹೋಗೋದಿಲ್ಲ, ಸೀಕ್ರೆಟ್ ರೂಮ್ಗೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಇದು ಯಾಕೆ ಈ ರೀತಿ ಮಾಡಿದ್ರು, ಯಾರ್ಯಾರು ಈ ಒಂದು ಟಾಪ್ ತ್ರೀ ಬಾಟಮ್ ತ್ರೀಯಲ್ಲಿದ್ದರು ಎಲ್ಲನೂ ಕೂಡ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ನಂತರ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ ಎಲ್ಲ ಅಪ್ಡೇಟ್ಗಳು ಅಲ್ಲೇ ಸಿಗುತ್ತೆ, ಯೂಟ್ಯೂಬ್ಗಿಂತ ಮುಂಚೆ. ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ಹೌದು ಗೈಸ್, ಬಾಟಮ್ ತ್ರೀ ಏನಿದೆ, ಈ ಒಂದು ಬಾಟಮ್ ತ್ರೀಲಿ ರಕ್ಷಿತಾ, ಧ್ರುವಂತ್, ರಜತ್ ಇರ್ತಾರೆ. ಈ ಮೂರು ಜನದಲ್ಲಿ ಈ ವಾರ ಇಬ್ಬರು ನಾಮಿನೇಟ್ ಆಗಿ ಹೊರಗಡೆ ಹೋಗ್ತೀರಾ ಅಂತ ಕಿಚ್ಚರ್ ಅವರು ಅಫಿಷಿಯಲಾಗಿ ಅನೌನ್ಸ್ ಮಾಡ್ತಾರೆ. ನಂತರ ಆ ಮೂರು ಜನದಲ್ಲಿ ಸೇಫ್ ಆಗುವಂಥ ಕಂಟೆಸ್ಟೆಂಟ್ ಯಾರು ಅಂತ ಅನೌನ್ಸ್ ಮಾಡ್ತಾರೆ. ರಜತ್ you are safe ಅಂತ ಹೇಳಿ ರಜತ್ ಅವ್ರನ್ನ ಕೂರಿಸ್ತಾರೆ ಅಂತಲೇ ಹೇಳ್ಬೋದು. ನಂತರ ಧ್ರುವಂತ್ ಮತ್ತು ರಕ್ಷಿತಾ ಇಬ್ಬರೂ ಕೂಡ ಐದು ನಿಮಿಷಗಳ ಒಂದು ಕಾಲಾವಕಾಶ ಕೊಡ್ತಾರೆ ಮನೆಯಿಂದ ಹೊರಗಡೆ ಬರೋಕ್ಕೆ. ಆ ಒಂದು ಸಂದರ್ಭದಲ್ಲಿ ರಕ್ಷಿತಾ ತುಂಬಾ ಅಳ್ತಾ ಇರ್ತಾರೆ, ನನ್ನ ಕೈಲಿ ಹೋಗೋಕೆ ಆಗ್ತಾ ಇಲ್ಲ, ಪ್ಲೀಸ್ ನಾನು ಹೋಗೋದಿಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ಆದರೂ ಕೂಡ ಅಶ್ವಿನಿ ಮತ್ತು ಮಾಳು ಇಬ್ಬರು ಕೂಡ ತುಂಬಾ ಅಳ್ತಾ ಇರ್ತಾರೆ, ಸಮಾಧಾನ ಮಾಡ್ತಾರೆ, ಏನೂ ಮಾಡೋಂಗಿಲ್ಲ, ಇದೊಂದು ಗೇಮು, ನಾವು ಕೂಡ ಒಂದಲ್ಲ ಒಂದು ದಿನ ಹೊರಗಡೆ ಬರಲೇಬೇಕು, ಹೊರಗಡೆ ಬಂದಾಗ ನಾನು ನಿಮ್ಗಲ್ಲಿ ಸಿಕ್ಕೇ ಸಿಗ್ತೀನಿ ತಾನೆ, ಸೊ ಅಲ್ಲಿ ಮೀಟ್ ಆಗೋಣ ಬಿಡು, ಏನೂ ಮಾಡೋಕ್ಕಾಗೋದಿಲ್ಲ ತಾನೆ, ಜನಗಳು ಓಟ್ ಹಾಕಿರೋದು, ಈ ರೀತಿ ಓಟ್ ಕಡಿಮೆ ಬಂದಿರೋದಕ್ಕೆ ನೀನು ಹೊರಗಡೆ ಹೋಗ್ತಾ ಇದೆಯಾ, ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ನಂತರ ಗಿಲ್ಲಿಗೂ ಕೂಡ ಚೆನ್ನಾಗಾಡು ಗಿಲ್ಲಿ ಅಂತೆಲ್ಲ ಅವ್ರು ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಂತರ ಬಾಗ್ಲ ಹತ್ರನೇ ಎಲ್ಲರನ್ನೂ ಕೂಡ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಆ ಒಂದು ಬಾಗ್ಲ ಹತ್ರ ಎಲ್ಲರೂ ಕೂಡ ಅಳ್ತಾ ಇರ್ತಾರೆ. ಎಕ್ಸಾಂಪಲ್ ಅಶ್ವಿನಿ, ಮಾಳು, ರಘು ಸರು ಕೂಡ ಸ್ವಲ್ಪ ಎಮೋಷನಲ್ ಆಗಿದ್ದಾರೆ. ಈ ರೀತಿ ಎಲ್ಲ ಎಮೋಷನಲ್ ಆಗಿರ್ತಾರೆ. ರಕ್ಷಿತ್ ಅವರು ಹೋಗ್ಬೇಕಿರ್ತದೆ, ಬಟ್ ಮನೆಯಿಂದ ಅವರು ಹೋಗೋದಿಲ್ಲ, ಯಾಕೆಂದರೆ ಹೊರಗಡೆ ನಿಂತಿರ್ತಾರೆ, ಡೋರ್ ಓಪನ್ ಆದರೂ ಕೂಡ. ಯಾಕೆ ಹೋಗುವಂತ ಮನೆಯವ್ರು ಹೇಳಿದ್ರು ಕೂಡ ಮತ್ತಿನ್ನೊಂದು ಚಾನ್ಸ್ ಸಿಗೋದಿಲ್ಲ, ನಿಮ್ಮನ್ನೆಲ್ಲ ಮಾತಾಡಿಸ್ಬೇಕು ಅಂತ ಅನಿಸ್ತು, ಅದಕ್ಕೆ ಮಾತಾಡಿಸ್ತಾ ಇದ್ದೀನಿ ಅಂತ ಹೇಳಿ. ನಂತರ ಧ್ರುವಂತ್ ಹೋಗಾದ್ಮೇಲೆ ಅವರು ಕೂಡ ಅವರ ಹಿಂದೆನೇ ಹೋಗ್ತಾರೆ ಅಂತಲೇ ಹೇಳ್ಬೋದು. ಇದು ಒಂದು ಫೇಕ್ ಎಲಿಮಿನೇಷನ್, ಮನೆಯಿಂದ ಹೊರಗಡೆ ಹೋಗಿಲ್ಲ, ಸೀಕ್ರೆಟ್ ರೂಮ್ಗೆ ಹೋಗಿದ್ದಾರೆ. ಸೀಕ್ರೆಟ್ ರೂಮಲ್ಲಿ ನೆಕ್ಸ್ಟ್ ವಾರ ಇವರು ಎಂಟರ್ ಆಗ್ಬೋದು, ನೆಕ್ಸ್ಟ್ ಸೋಮವಾರ. ಸೊ ಇವ್ರ ಬಗ್ಗೆ ಏನೇನೆಲ್ಲ ಮಾತಾಡ್ತಾರೆ ಏನು ಅಂತ ಇವರು ವಾಚ್ ಮಾಡ್ತಾನೆ ಇರ್ಬೋದು ಅಂತಲೇ ಹೇಳ್ಬೋದು. ಯಾರು ಫೇಕು ಯಾರು ಜೆನ್ಯೂನು ಎಲ್ಲ ಇವ್ರಿಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದೇ ರೀತಿ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡ್ತಾ ಇರಿ. ಬೇರೆ ಎಲ್ಲ ಅಪ್ಡೇಟನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬೇರೆ ಏನೇ ಅಪ್ಡೇಟ್ ಇದ್ರೂ ಕೂಡ ತಿಳಿಸ್ಕೊಡ್ತೀನಿ. ನಾಳೆಯಿಂದ ಟಾಸ್ಕ್ ಯಾವುದು ಬರುತ್ತೆ, ಮನೆ ಫ್ಯಾಮಿಲಿ ರೌಂಡು ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. Okay friends, bye.